ನೀವು ನೋಡ್ತಾ ಇದ್ದೀರಾ CBT Kannada TV.
Mandya ನಗರದ ಹೊಸಹಳ್ಳಿಯಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ 22ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಜೀವಧಾರೆ ಟ್ರಸ್ಟ್ ಮಂಡ್ಯ ಇವರ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಜರುಗಿತು. ಶಿಬಿರವನ್ನು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಮೋಹನ್ ರವರು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಿದರು.
ಇರಿ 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 ಇರಿ, ಹೋಗಿ ಬೇಕಾರೆ.
ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಹೊಸಹಳ್ಳಿ ಮತ್ತು ಜೀವಧಾರೆ ಟ್ರಸ್ಟ್ ಇಲ್ಲೇ ಇದ್ದಾರೆ ನಟರಾಜ್ ಅವರು, ಜೀವಧಾರೆ ಟ್ರಸ್ಟ್ ಇಬ್ಬರ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಉತ್ತಮ ಕಾರ್ಯ. ಜೊತೆಗೆ ನಮಗೆ ರಕ್ತವನ್ನು ನಾವು ಏನು ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ. ರಕ್ತ ಏನಿದ್ರು ದಾನದ ಪ್ರಕಾರನೇ ನಾವು ದಾನದಲ್ಲೇ ತಗೋಬೇಕಾಗುತ್ತೆ. ಯಾಕೆಂದರೆ ರಕ್ತದಾನ ಮಾಡಿದ್ರೆ ನಮ್ಗೆ ಸಿಗೋದು. ಹಾಗಾಗಿ ಇಂಥ ಒಳ್ಳೆಯ ಉತ್ತಮ ಕಾರ್ಯ ಮಾಡ್ತಿದ್ದಾರೆ, ಪ್ರತಿ ವರ್ಷ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಟ್ಟೆ. ನಮ್ಮ ಬಸಂತ್ ಆಗಲಿ, ನಟರಾಜ್ ಅವರಾಗಲಿ, ಇಂಥವ್ರು ಸುಮಾರು ಜನ ಇದ್ದಾರೆ. ನಮ್ಮ ನಟರಾಜ್ ಅಂತೂ ಯಾವಾಗಲೂ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು, ಯಾವ ಬ್ಲಡ್ ಗ್ರೂಪ್ ಬೇಕು ಅಂದರೂ ಬೇಕಾದ್ರೆ ಹುಡುಕ್ಬಿಟ್ಟು ತೆಗೆದು ಕೊಡಿಸೋ ಅಂತ ಇದು ಮಾಡ್ತಾ ಇದ್ದಾರೆ. ಈ ಕಾರ್ಯ ಉತ್ತಮವಾಗಿದೆ, ಚೆನ್ನಾಗಿರಲಿ, ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು.
ಹೊಸಳ್ಳಿ ರಾಮಂದ್ರ ಪಕ್ಕ ಇದು 22ನೇ ವರ್ಷದ ಗಣಪತಿ ಉತ್ಸವವನ್ನು ಮಾಡ್ತಾಯಿದ್ದೀವಿ. ಈ ದಿನ ವಿಶೇಷತೆ ಏನಪ್ಪ ಅಂದರೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ರಾಮಂದ್ರದ ಒಳಗಡೆ ರಕ್ತದಾನ ಶಿಬಿರವನ್ನು ಈ ದಿನ ಏರ್ಪಡಿಸಿದ್ದೀವಿ. ಅದೇ ರೀತಿ ನಾಳೆ ಅನ್ನದಾನವನ್ನು ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಮಂಗಳವಾರದಂದು ಗ್ರಾಮೀಣ ಕೂಡ ಕ್ರೀಡಾಕೂಟ, ಎಲ್ಲ ಯುವಕ ಯುವತಿಯರು ಬಂದು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ. ಅದೇ ರೀತಿ ಬುಧವಾರ ರಸಮಂಜರಿ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಗಣೇಶೋತ್ಸವದಲ್ಲಿ ತಾವು ಪಾಲ್ಗೊಂಡು ಈ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಗಣಪತಿ ವಿಸರ್ಜನೆದು ಈಗ ಪೊಲೀಸ್ನವರು ಬಂದು ಪ್ರತಿ ಪೆಂಡಲ್ ಹತ್ರ ಹೋಗಿ ಗಣಪತಿ ವಿಸರ್ಜನೆಗೆ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ಮುಂಚೆ ಏನು ಹೇಳಿದ್ರು ಇವರು, ನಾವು ಮೀಟಿಂಗ್ ಹೋಗಿದ್ದಾಗ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ SP ಸಾಹೇಬ್ರು ಹೇಳಿದ್ರು, ಗಣಪತಿ ಕೂರಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲದಂಗೆ ಕೂರಿಸಿ ಅಂತ ಹೇಳಿದ್ರು. ಈಗ ಏನು ಮಾಡ್ತಾ ಇದ್ದಾರೆ, ನಾಗಮಂಗಲದಲ್ಲಿ ಗಲಾಟೆ ಆಯಿತು ಅಂತ ನೀವೆಲ್ಲ ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು ಅಂತ ಬಂದು ಎಲ್ರಿಗೂ ದಿನ ಹಿಂಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದು ತಪ್ಪು.
ಅವರು ಭಾಳ ವರ್ಷಕ್ಕೊಂದ್ಸಲಿ ಗಣಪತಿಯನ್ನು ಕೂರಿಸುವಂಥದ್ದು. ಯುವಕರು ಭಾಳ ಉತ್ಸಾಹದಿಂದ ಕೂರಿಸ್ತಾರೆ. ಯಾವುದೇ ರೀತಿ ಗಲಾಟೆ ಮಾಡುವಂಥ ಸನ್ನಿವೇಶ ಇಲ್ಲಿಲ್ಲ. ನಾಗಮಂಗ್ಲದಲ್ಲೆಲ್ಲೋ ಆಯಿತು ಅಂದರೆ ಮಂಡ್ಯದಲ್ಲೂ ಅದೇ ಆಯ್ತದೆ ಅನ್ನೋದು ಭಾಳ ತಪ್ಪು. ಹಾಗಾಗಿ ದಯಮಾಡಿ ಅವ್ರು ಎಷ್ಟು ದಿನ ಕೂರಿಸ್ತಾರೆ ಅಷ್ಟು ದಿನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪುಟ್ಟ ಹೆಂಗೆ ನೋಡು.